ಅಂದರೆ ಆಶ್ರಮದಲ್ಲಿ ಯಾರಾದರೂ ಲಿವರ್ನ ಟ್ರಾನ್ಸ್ಪ್ಲಾಂಟ್ ಮಾಡುವಂಥವ್ರು ಸ್ವಲ್ಪ ಏನಾದರೂ.
ಕಮ್ಯುನಿಕೇಷನಲ್ಲಿ ಯಾರಾದರೂ ಇದ್ದಾರಾ ಅಂತ ಸರ್ ಏನಾದರೂ
ಏನು ಕಮ್ಯುನಿಕೇಶನ್ ಏನು ಹೇಳಿ ಹೋಗ್ಲಿ, ನೇರವಾಗಿ ಹೇಳಿ ಏನು ಅಂತ. ಅಮ್ಮ, ಅನಾಥಾಶ್ರಮದಲ್ಲಿ ಹೆಂಗೆ ಕೇಳೋಕ್ಕಾಗುತ್ತೆ? ನೀವು ನಿಮ್ಮ ಅಮ್ಮಗೆ ನೀವೇ ಕೊಡ್ಬೋದಲ್ವಾ? ಹಲೋ,
ಸರ್ ನಮಸ್ತೆ. ಮಾತಾಡಿ ಮಾತಾಡಿ.
ನಮಸ್ತೆ, ಯಾರು?
ಹಾಂ ಸರ್, ನಮಸ್ತೆ ಸರ್, ಆಸರೆ ಫೌಂಡೇಶನಾ?
ನಮಸ್ತೆ. ಹೌದಮ್ಮ.
ಹಾಂ ಸರ್, ಏನಿಲ್ಲ ಸರ್, ನಿಮ್ಮಿಂದ ಒಂದು ಸಹಾಯ ಬೇಕಿತ್ತು.
ನಾವು ಮೈಸೂರಿಂದ ಅಂತ ಫಸ್ಟ್
ಮತ್ತು ನಾವು ಮೈಸೂರು, ಅದೇ ಅದೇ ಹೇಳ್ತೀನಿ, ಇಲ್ಲ ಮಾತಾಡಿ ಸರ್.
ಮಾತಾಡಿ.
ನಮಸ್ತೆ ಸರ್, ನನ್ನ ಹೆಸ್ರು ಆಶಾ ಅಂತ ಹೇಳಿ,
ಹ್ಞೂ
ಮೈಸೂರಿಂದ.
ಮೈಸೂರಿಂದ ಕಾಲ್ ಮಾಡ್ತಿರೋದು.
ಹ್ಞೂ
ಹಾಂ ಸರಿ, ಅಂದರೆ
ಏನಿಲ್ಲ ಹೇಳಮ್ಮ, ಅವ್ರಿಗೆ ಗೊತ್ತಾಗುತ್ತೆ, ಮಾತಾಡು. ಏನು
ಸರ್, ಇದು ಅಂದರೆ ನಮ್ಮ ತಾಯಿಯವ್ರಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಇತ್ತು ಸರ್.
ಹ್ಞೂ
ಏನಂತ ಹೇಳ್ತಾ ಇದ್ದಾರೆ ಅಂದರೆ ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡಬೇಕು, ಯಾರಾದರೂ ಲೈವ್ ಡೋನರ್ ಇದ್ದರೆ ನೋಡಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಓಕೆ ಸರ್, ಅದಕ್ಕೆ ಲೈವ್ ಡೋನರ್ ಅಂತ ಅಂದಾಗ ನಾವು ಸರ್ ಎಲ್ಲ ಕಡೆಯೂ ಹುಡುಕಿದಾಗ ಈ ಕಡೆಯಿಂದ ಏನಾದರೂ ಸಹಾಯ ಆಗ್ಬೋದಾ ಅಂತ ನಾನು ಇಲ್ಲಿ ನಂಬರಿಗೆ ಕಾಲ್ ಮಾಡಿದೆ ಸರ್.
ಅಂದರೆ ಅರ್ಥ ಆಗಲಿಲ್ಲ ನನಗೆ.
ಅಂದರೆ ಆಶ್ರಮದಲ್ಲಿ ಯಾರಾದರೂ ಲಿವರ್ನ ಟ್ರಾನ್ಸ್ಪ್ಲಾಂಟ್ ಮಾಡುವಂಥವ್ರು ಸ್ವಲ್ಪ ಏನಾದರೂ ಓಕೆ ನಾವು ಕೊಡ್ತೀವಿ, ನಮ್ಮದು ಇನ್ನೊಬ್ರಿಗೆ ಏನಾದರೂ ಸಹಾಯ ಆಗುತ್ತೆ ಅನ್ನೋ ಮನೋಭಾವ ಯಾರಾದರೂ ಇರ್ತಕ್ಕಂತಹ ವ್ಯಕ್ತಿ ಏನಾದರೂ ಇದ್ದಾರಾ ಸರ್?
ಅಲ್ಲ, ಅನಾಥಾಶ್ರಮದಲ್ಲಿ ಯಾರು ಇರ್ತಾರಮ್ಮ? ಅನಾಥಾಶ್ರಮದಲ್ಲಿ ಹೆಂಗೆ ಕೇಳೋಕ್ಕಾಗುತ್ತೆ? ನೀವು ನಿಮ್ಮ ಅಮ್ಮಗೆ ನೀವೇ ಕೊಡ್ಬೋದಲ್ವಾ?
ಅದು ನಮ್ಮದು ಬ್ಲಡ್ ಗ್ರೂಪ್ ಮ್ಯಾಚ್ ಆಗ್ತಿಲ್ಲ ಸರ್.
ಹಾಂ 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 ಹಾಂ.
ಹಾಂ, ಹಾಗಾಗಿ
ಲೈವ್ ಡೋನರ್ಗಳು ಅಂದರೆ ಏನು ಗೊತ್ತೇನಮ್ಮ, ಯಾರಾದರೂ ಆಕ್ಸಿಡೆಂಟ್ ಆಗಿ ಇನ್ನೇನು ಸತ್ತೋಗ್ತಾರಲ್ಲ ಅಂಥವ್ರು ತಗೋಬೇಕೇ ವಿನಃ ಅನಾಥಾಶ್ರಮದವ್ರದ್ದು ಯಾರ್ದು ಕೊಡೋಕ್ಕಾಗಲ್ಲ. ಮಾತ್ರ ಕೊಟ್ಟರೆ ಕೊಟ್ಟವನು ಜೈಲಿಗೆ ಹೋಗ್ತಾನೆ, ಇಸ್ಕೊಂಡವ್ರು ಜೈಲಿಗೆ ಹೋಗ್ಬಿಡ್ತಾರೆ. ಅದಕ್ಕೆ
ಹಂಗಲ್ಲ ಸರ್, ಇದು ಲಿವರ್ ಟ್ರಾನ್ಸ್ಪ್ಲಾಂಟ್ ಅಂದರೆ ಪೂರಾ ಅವ್ರದ್ದು ದೇಹದ ಭಾಗನೇ ಕೊಡಬೇಕು ಅಂತ ಹಂಗಂತ ಅಲ್ಲ ಅಂತ ಸರ್.
ಹ್ಞೂ
ನಮ್ಮ ಹತ್ರ ಏನು ಹೆಲ್ದಿ ಆಗಿರೋ ಲಿವರಲ್ಲಿ ಸ್ವಲ್ಪ ಭಾಗ ಯಾರೋ ರೋಗಿಗೆ ಹಾಕೋದು, ಅದು ಹೆಲ್ದಿ ಆಗಿರೋ ಪರ್ಸನ್ಗೂ ಪುನಃ ಗ್ರೋತ್ ಆಗುತ್ತಂತೆ.
ಹ್ಞೂ
ಮತ್ತು ಇವ್ರಿಗೂ ಹಾಕಿಸ್ಕೊಂಡಿರ್ತಾರಲ್ಲ, ಈಗ ಯಾವುದೋ ಅವ್ರಿಗೊಂದು ಸಮ್ ಪಾರ್ಟ್ ಹಾಕ್ತಾರಲ್ಲ, ಅವ್ರಿಗೂ ಅದು ಗ್ರೋತ್ ಆಗುತ್ತಂತೆ ಸರ್.
ಹ್ಞೂ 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 ಯಾಕೆ ನಿಮ್ಮ ನೆಂಟರಲ್ಲಿ
ಹಾಗಾಗಿ ಕೇಳಿದ್ದು. ಅಂದರೆ ಇದನ್ನು ನಾನು ಹಾಂ
ನಿಮ್ಮಲ್ಲಿ ಫ್ಯಾಮಿಲಿಯಲ್ಲಿ ಯಾರೂ ಆ ಬ್ಲಡ್ ಗ್ರೂಪವರು ಇಲ್ವಾ?
ಅಂದರೆ ವಯಸ್ಸಾಗಿರೋರು ಇದ್ದಾರೆ ಸರ್, ಅವ್ರ ತಾಯಿ.
ಮತ್ತು ವೃದ್ಧಾಶ್ರಮದಲ್ಲೂ ವಯಸ್ಸಾಗಿರೋರೇ ಅಲ್ವಮ್ಮ ಎಲ್ಲರೂ ಇರೋದು?
ಹೌದು ಹೌದು ಸರ್, ಹೌದು. ಅಂದರೆ ಅವ್ರಿಗೆ 85 ವರ್ಷ ಆಗಿಬಿಟ್ಟಿದೆ, ಏನಾದರೂ 60 ಇಯರ್ಸ್.
ಹ್ಞೂ. ಅಲ್ಲಲ್ಲ, ನೆಂಟರಲ್ಲಿ ನಿಮ್ಮ ನೆಂಟರಲ್ಲಿ ಯಾರು ಅಂಥವ್ರು ಇಲ್ವಾ ಅಂತ ಕೇಳಿದ್ದು ನಾನು. ಆ ಬ್ಲಡ್ ಗ್ರೂಪಲ್ಲಿ ನಿಮ್ಮ ರಿಲೇಷನ್ ಯಾರೂ ಇಲ್ವಾ?
ಡಿಸ್ಕಷನ್ ನಡೀತಾ ಇದೆ ಸರ್, ಡಿಸ್ಕಷನ್ ನಡೀತಾ ಇದೆ. ಆದರೂ ಇದು ಒಂದು ಕಡೆ ನಾವು ಈ ಸರ್ಕಲಲ್ಲೂ ಒಂದು ಸರಿ ಯೋಚನೆ ಮಾಡೋಣ ಅಂತ ಕಾಲ್ ಮಾಡಿದ್ದು.
ಅನಾಥಾಶ್ರಮದಲ್ಲಿ ಕೇಳಬಾರ್ದಮ್ಮ, ತಪ್ಪಮ್ಮ ಅದು, ದಯವಿಟ್ಟು. ಓಕೆನಾ? ಅವರು ಪಾಪ ಯಾರಿಲ್ದೇ ಬಂದಿರ್ತಾರೆ, ಅವೇನಾಗ್ತವೆ ನಾಳೆ ಬೆಳಗ್ಗೆ ಅವ್ರದ್ದು ತಗೊಂಡು
ಹಾಂ ಹೌದು.
ಸರ್, ಇದು ತಪ್ಪಾಗಿ ತಿಳ್ಕೊಂಬೇಡಿ ಸರ್.
ಅವ್ರು ಏನಾದರೂ.
ಏನಂದರೆ ಇವಾಗ ಸಡನ್ನಾಗಿ ಇವಾಗ ಡೆತ್ ಆಗಿರ್ತಾರೆ, ಇವಾಗ ಯಾರಾದ್ರು ಆಗಿರ್ತಾರಲ್ಲ ಸರ್, ಅವರು ಇವಾಗ ಆ ಥರ ಕೇಸಸ್ ಇದ್ದು ಅವರು ನಿಮ್ಮ ಹತ್ರ.
ಸರ್, ಈಗ ನೋಡಿ, ಅನಾಥಾಶ್ರಮದಲ್ಲಿ ತಂದು ಬಿಡೋದೆಲ್ಲ ಪೊಲೀಸ್ನವರೇ. ಅವರು ಸತ್ತ ನಂತರ ಆ ಬಾಡಿನ ನಾವು ಆ ಪೊಲೀಸ್ನವರಿಗೆ ಹ್ಯಾಂಡ್ ಓವರ್ ಮಾಡಿ ಪೋಸ್ಟ್ ಮಾರ್ಟಮ್ ಮಾಡಿ ಆಮೇಲೆ ಅಂತ್ಯಕ್ರಿಯೆ ಮಾಡಬೇಕಾಗುತ್ತೆ ಸರ್. ಇಲ್ಲಾಂದರೆ ಅನಾಥಾಶ್ರಮದವರು ಕಿಡ್ನಿ ಲಿವರ್ ಎಲ್ಲ ಮಾರ್ಕೊಂಬಿಡೋರು ಆ ಥರ ಇದ್ದಿದ್ರೆ, ಓಕೆನಾ? ಅದೇ ಅದನ್ನು ನಡೆಯಲ್ಲ ಅದು.
Okay okay sir, okay.
ಅದಲ್ಲ, ನಿಮಗೆ ಯಾವುದೋ ತಪ್ಪು ಮಾಹಿತಿ ಇದು. ದಯವಿಟ್ಟು ಪಾಪ ಅನಾಥಾಶ್ರಮದಲ್ಲೆಲ್ಲ ಕೇಳಿ ನೀವು ಮತ್ತೆ ನಗೆ ಪಾಟಲ್ ಮಾಡ್ಕೊಳಕ್ಕೆ ಹೋಗ್ಬೇಡಿ ದಯವಿಟ್ಟು, ಓಕೆನಾ?
ಇಲ್ಲ ಇಲ್ಲ, ಕೇಳಲ್ಲ ಸರ್. ಬಟ್ ಏನಂದರೆ 3 ಡೇಸ್ ಟೈಮ್ ಕೊಟ್ಟಿದ್ದಾರೆ ನಮ್ಮ ಕಡೆ.
ಇಲ್ಲ, ಸಿಗಲ್ಲ, ಕೊಡಕ್ಕೆ ಬರೋದೇ ಇಲ್ಲ.
ಏನಂದರೆ ಒಂದು ಲೈವ್ ಉಳೀತದಲ್ಲ, ಒಂದು ಪ್ರಾಣ ಉಳೀತದಲ್ಲ ಅಂದ್ಬಿಟ್ಟು ನಾವೆಲ್ಲ ಕಡೆ ಟ್ರೈ ಮಾಡ್ತಾ ಇದೀವಿ ಸರ್.
ಅಲ್ಲ, ಒಂದು ಪ್ರಾಣ ಉಳಿಯುತ್ತೆ ಅಂತೇಳಿ ಅನಾಥಾಶ್ರಮದಲ್ಲಿ ಇದ್ದಾರೆ ಕೊಡ್ತಾರೆ ಅಂತ ಯಾರು ನಿಮಗೆ ಆ ಮಾಹಿತಿ ಕೊಟ್ಟಿದ್ದು?
ಯಾರೂ ಇಲ್ಲ ಸರ್. ನಾನು ನಿಮ್ಮ ಇದರಲ್ಲಿ ಯಾರು ಡೆತ್ ಆಗ್ತಾ ಇರ್ತಾರಲ್ಲ ಸರ್, ಅದೆಲ್ಲ ನೋಡಿದ್ದೆ ನಿಮ್ಮ ಇದರಲ್ಲಿ ನಾನು videos.
ಡೆತ್ ಆದರೆ ಅದು ಗೌರ್ಮೆಂಟಿಗೆ ಏನಾಗುತ್ತೆ ನೋಡಿ, ಅವ್ರು ಡೆತ್ ಆದಾಗ ನಾವು ಪೊಲೀಸ್ನವ್ರು ಕರೆಸಿ ಪೋಸ್ಟ್ ಮಾರ್ಟಮ್ ಮಾಡಿ ನಂತರ ಅಂತ್ಯಕ್ರಿಯೆ ಮಾಡ್ತೀವಿ ನಾವು.
Okay okay sir.
ಇಲ್ಲ, ನಾನೇನಾರ ಮಾನ್ಯತೆ ಕೊಡೋಕೆ ಹೋದ್ರೆ ಮಾರ್ಕೆಂದ ಅಂತ ನನ್ನ ಮೇಲೆ ಕೇಸ್ ಆಗುತ್ತೆ ನಾಳೆ ಬೆಳಗ್ಗೆ.
Okay okay sir, okay
ಅರ್ಥ ಆಗ್ತದೆ ನಿಮಗೆ? ಅವೆಲ್ಲ ತಪ್ಪು ಕಲ್ಪನೆ.
okay sir, ಗೊತ್ತಾಯ್ತು ಸರ್. ನಾನು ಏನಂದರೆ ನಾನು ಒನ್ ಇಯರಿಂದ ನಿಮ್ಮ ಫಾಲೋವರ್ ಆಗಿದ್ದೀನಿ ಸರ್. ನಾನು ನಿಮ್ಮ ವೀಡಿಯೋಸ್ಗಳೆಲ್ಲ ನಾನು ನೋಡ್ತಾ ಇರ್ತೀನಿ.
ಹ್ಞೂ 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 ಹ್ಞೂ
ಅದೇ ಇವಾಗ ಈ ಪರಿಸ್ಥಿತಿಯಲ್ಲಿ ನಾವೇನು ಮಾಡಬೇಕು ಅಂತಲೂ ಗೊತ್ತಾಗ್ತಾಯಿಲ್ಲ. ನಾವು ಇದನ್ನು ಅಪ್ರೋಚು ಮಾಡಲ್ಲ ಸರ್, ಯಾವುದು ಅನಾಥಾಶ್ರಮ ಅಪ್ರೋಚು ಮಾಡಲ್ಲ.
ಅಲ್ಲ, ಅದು ಅಪ್ರೋಚ್ ಅಲ್ಲ ಸರ್ ಅದು. ನೋಡಿ
ಬಟ್ ಏನಂದರೆ ಕಮ್ಯುನಿಕೇಷನಲ್ಲಿ ನಮ್ಮದು ಜನ, ನಮಗೆ ಜನಗಳೇ ಗೊತ್ತಿಲ್ಲ. ಬಟ್ ಏನಂದರೆ ನೀವು ಈಚೆ ಕಡೆನೇ ಕಮ್ಯುನಿಕೇಷನಲ್ಲಿ ಇದರಲ್ಲಿ ಇರೋದ್ರಿಂದ ಒಂದು ನಿಮ್ಮನ್ನು ಕೇಳ್ತಾ ಇದ್ದೀನಿ ಸರ್.
ಸರ್, ಈಗ ನೋಡಿ, ನಿಮ್ಮ ತಾಯಿ ಅಜ್ಜಿ ಆಗ್ಬೇಕಾ ತಾಯಿ ಆಗ್ಬೇಕಾ ನಿಮಗೆ?
ನನಗೆ ಅರ್ಥ ಆಗ್ಬೇಕು ಸರ್.
ಹ್ಞೂ, ಅತ್ತೆ ಅಲ್ವಾ? ಅತ್ತೆ ಅಂದಾಗ ನಮ್ಮ ರಿಲೇಷನಲ್ಲಿ ಬೇಕಾದಷ್ಟು, ಅದೇನು ಬ್ಲಡ್ ಗ್ರೂಪ್ ಏನು ಅದೇನು ಇದಲ್ಲ, ಓಕೆನಾ? ಸಿಕ್ಕೇ ಸಿಗುತ್ತೆ. ಬಟ್ ಅದೇ ಕೊಡೋಕೆ ಇಷ್ಟ ಇಲ್ಲ, ಯಾರಾದರೂ ಫ್ರೀಯಾಗಿ ಸಿಗ್ತಾರನೋ ಅಂತೇಳಿ ಅವ್ರ ಥಿಂಕಿಂಗ್ ಇರುತ್ತೆ. ಬಟ್ ಅದು ಏನಾಗುತ್ತೆ, ಈ ಆಶ್ರಮದಲ್ಲಿ ಕೇಳೋದಿದೆಯಲ್ಲ, ಅದನ್ನು ನಮಗೆ ಪ್ರವೋಕ್ ಮಾಡ್ದಂಗೆ ಆಗುತ್ತೆ. ನೀವು ಅದೇನಾಗುತ್ತೆ, ಆಮಿಷ ಅಂತ ಬರುತ್ತೆ.
ಓಕೆ ಓಕೆ ಸರ್, ಗೊತ್ತಾಯ್ತು ಗೊತ್ತಾಯ್ತು.
ಆ ಆಮಿಷ ಅಡಿಯಲ್ಲಿ ನಿಮ್ಮ ಮೇಲೂ ಕೇಸ್ ಹಾಕ್ಬೋದು, ನಮ್ಮ ಮೇಲೆ ಕೇಸ್ ಹಾಕ್ಬೋದು.
ಇಲ್ಲ, ನಿಮ್ಮ ಬಗ್ಗೆ ಏನು ನಾನು ಇದನ್ನ ನಾನು ನೋಡಿದ್ದೀನಿ ಸರ್, ನಿಮ್ಮದು ವೀಡಿಯೋಸ್ ಎಲ್ಲ ನೋಡಿದ್ದೀನಿ.
ಬ್ರದರ್, ನಾನು ಹೇಳ್ತಾ ಇರೋದು.
ನೀವು ಹರಿಶ್ಚಂದ್ರ ಘಾಟಲ್ಲಿ ಕೂಡ ಎಲ್ಲ ಹೋದಾಗ, ಅಲ್ಲಿ ಇದು ಮಾಡಿದಾಗ, ಇವತ್ತು ಕೂಡ ಮೊನ್ನೆ ಯಾರೋ ಫೋನ್ ಮಾಡಿದರು, ವಾರಸ್ದಾರರು ಇಲ್ಲ ಹಂಗೆ ಮಾಡಿಬಿಡಿ ಅಂತಲೂ ನೋಡಿದೆ ನಾನು ವೀಡಿಯೋಸು.
ಬಟ್ ಹೌದು, ಅದನ್ನೆಲ್ಲ ಏನಂತಂದರೆ ನೋಡಿ, ಅದನ್ನು ನಾವು ಏನು ಮಾಡಿ ಅದನ್ನು ನಾನು ಅದನ್ನು ಲಿವರ್ ಪ್ಲಾಂಟೇಶನ್ ನಾನು ಕೊಡೋಕ್ಕಾಗುತ್ತಾ ಬಾಡಿನ?
ಹುಡುಗಿ ಇದ್ದಾರೆ ಎಕ್ಸ್ಪೈರ್ಡ್ ಆಗಿ.
ಈಗ ನಮ್ಮಪ್ಪಂದಲ್ಲ ಅದು.
ಹೌದು ಹೌದು ಸರ್, ಹೌದು.
ಈಗ ನನ್ನ ತಂದೆದು ತಾಯಿದು ನನ್ನ ಹೆಂಡತಿದು ಮಕ್ಕಳಾದ್ರೆ ನನಗೆ ಹಕ್ಕಿರುತ್ತೆ ಸರ್ ಅದು.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ, ಗಾಡಿ ಗಾಡಿ.
ಇವ್ರದ್ದೆಲ್ಲ ನನಗೆ ಹಕ್ಕಿರಲ್ಲ. ಊಟ ಹಾಕೋಕ್ಕೂ ಮಾತ್ರ ನನಗಿರುತ್ತೆ ವಿನಃ ಅವರ ಬಾಡಿನ ಡೊನೇಟ್ ಮಾಡೋದಾಗಲಿ ಲಿವರ್ ಡೊನೇಟ್ ಅವೆಲ್ಲ ಇರಲ್ಲ ಸರ್, ಓಕೆನಾ?
ಹೌದು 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 ಸರ್. Okay sir, okay. ಅದೇ ಇನ್ನು 3 days time ಕೊಟ್ಟಿದ್ದಾರೆ ಸರ್, ಅದೇ ಹುಡುಕ್ತಾ ಇದ್ದೀವಿ ಇವಾಗ.
Thank you. ಹಾಂ
ಇಲ್ಲಿ ನಮ್ಮ ಕಡೆನೂ ನಮ್ಮ ನೆಂಟ್ರ ಕಡೆನೂ ಡಿಸ್ಕಷನ್ ನಡೀತಾ ಇದೆ ಸರ್.
ಹಾಂ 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 ಹಾಂ
ಅದೇ ಇಲ್ಲಿ ಯಾವ ಥರ ಕಾಲ್ ತೊಗೊಬೇಕು ಅಂತ ಇವಾಗ ಇನ್ನೊಂದು ಹಾಫ್ ಆನ್ ಅವರಲ್ಲಿ ಹೋದರೆ ಗೊತ್ತಾಗುತ್ತೆ ಸರ್. ಇವಾಗ ನಾವು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ.
ಹಾಂ. ಒಳ್ಳೇದಾಗಲಿ, ಬೇಗ
ಇನ್ನು ಇದರಲ್ಲಿದ್ದಾರೆ ಸರ್, ಅವರು ಬೆಡ್ ರಿಡನ್ ಆಗಿದ್ದಾರೆ.
ಒಳ್ಳೇದಾಗಲಿ, ಬೇಗ ಹುಷಾರಾಗಲಿ. ಬಟ್ ಇದನ್ನು ಈ ಈ ಈ ನಿಮ್ಮ ಕಲ್ಪನೆನ ತಲೆಯಿಂದ ತೆಗೆದಾಕ್ಬಿಡಿ, ಅನಾಥಾಶ್ರಮದಲ್ಲಿ ಕೊಡ್ತಾರೆ ಅನ್ನೋದು, ಓಕೆನಾ?
ಸಾರಿ ಸರ್, ಸಾರಿ, ಏನಾದ್ರು ಬೇಜಾರಿದ್ದರೆ ಏನಾದ್ರು
ಕೇಳಕ್ಕೆ ಹೋಗ್ಬೇಡಿ ಪಾಪ ಅವರು. ಅಲ್ಲಲ್ಲ ಸರ್, ಪಾಪ ಏನಾಗುತ್ತೆ ಅಂದರೆ ಯಾರಿಗೆ ಇಲ್ಲ ಏನು ಬೇಕಾದ್ರೂ ಸಿಗುತ್ತೆ ಅನ್ನೋದು ಭಾಳ ಜನರಲ್ಲಿ ಇರುತ್ತದು, ಬಿಟ್ಬಿಡ್ಬೇಕು ಅದನ್ನ, ಅದು ತಪ್ಪದು. ಈಗ ನೋಡಿ, ಹೆಣ್ಣು ಕೊಡ್ತೀರಾ, ಯಾರಿಲ್ಲ ಅವರಿಗೆ, ಅವ್ರನ್ನ ಮದುವೆ ಮಾಡ್ಕೊಡ್ತೀರಾ ಅನ್ನೋದು, ಅವು ಇವು ಎಲ್ಲವೂ ಇರ್ತವೆ. ಆಶ್ರಮ ಅಂದ್ಬಿಟ್ಲೆ ಎಲ್ಲರದ್ದು ಮೆಂಟಾಲಿಟಿ ಆ ಥರ ಇರುತ್ತೆ. ಒಬ್ಬೊಬ್ರು ಇರ್ತಾರೆ ಅನ್ನೋ ಕಾರಣಕ್ಕೆ ಎಲ್ಲದೂ ಇದಾರಲ್ಲ. ಓಕೆನಾ? ಹ್ಞೂ, ಸಾರಿ, ನಿಮ್ಮವರೇ ಕೊಡಿ ಸರ್ ಪಾಪ, ಓಕೆನಾ?
ಸರ್. ಏನಾದ್ರು ಕಮ್ಯುನಿಕೇಷನ್ ಯಾರೂ ಕೊಡಲ್ಲ ಅನ್ಕೊತೀನಿ ಸರ್, ಯಾರೂ ಕೊಡಲ್ಲ, ಆಗಲ್ಲ.
ಸರ್ ಹೇಗೆ ಸರ್ ಇನ್ನೊಬ್ಬನ ಜೀವನ ಕೊಡೋಕ್ಕಾಗುತ್ತೆ
ಬಟ್ ಒಂದು ಹೌದು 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 ಹೌದು, ತುಂಬ
ಹೇಳಿ ಅಲ್ವಾ? ಈಗ ನಿಮ್ಮವರೇ ನಿಮ್ಮ ಅತ್ತೆಗೆ ಕೊಡೋಕೆ ರೆಡಿ ಇಲ್ಲ ಅಂದಾಗ ಬೇರೆ ಯಾಕೆ ಕೊಡಬೇಕು? ಮತ್ತು ಅದೇ ಮಾರ್ಕೊಳ್ಳೋಂಥ ಸರ್, ಈಗಿನ ಕಾನೂನು ಇದೆಯಲ್ಲ, ಈಗ ಭಾಳ ಸ್ಟ್ರಿಕ್ಟ್ ಆಗಿದೆ.
ಹೌದು ಹೌದು ಸರ್, ಕರೆಕ್ಟ್.
ನಿಮ್ಮ ಡಾಕ್ಟ್ರನ್ನ ಕೇಳಿ ನೋಡಿ, ಆ ಥರ ಅನಧಿಕೃತ ವ್ಯಕ್ತಿ ಅಲ್ಲ, ಅನಧಿಕೃತ ವ್ಯಕ್ತಿ ಬಂದು ಲಿವರ್ ಪ್ಲಾಂಟೇಶನ್ ಕೊಡ್ತಾನೆ ಅಂತಂದರೆ ಇಮ್ಮಿಡಿಯೇಟ್ಲಿ FIR ಆಗ್ಬಿಡುತ್ತೆ.
ಹೌದು ಹೌದು ಸರ್, ಹೇಳಿದ್ರು ಸರ್. ನಾವು ಆ್ಯಕ್ಚುಲಿ ನಮ್ಮ ಅತ್ತೆಯವ್ರ ಹೆಸರು ಕಿಂದ್ರಾಣಿ ಸರ್, KVC ಚೆನ್ನೈಯಲ್ಲಿ ಸೇರಿಸಿದ್ದೀವಿ.
ಹ್ಞೂ ಹ್ಞೂ
ಇವಾಗ ಅವರು ಯಾವ ಥರ ಹೇಳ್ತಾ ಇದ್ದಾರೆ ಅಂದರೆ, ಅವರೆಲ್ಲ ನೀಟಾಗಿ ಎನ್ಕ್ವೈರಿ ಮಾಡ್ತಾರೆ.
ಹ್ಞೂ
ನನ್ನ ಫ್ರೆಂಡ್ ಒಬ್ಬ ವಯನಾಡಲ್ಲಿ ಕೆಲಸ ಮಾಡ್ತಾನೆ ಸರ್, ಡಾಕ್ಟ್ರು, ಅವನು ಕೇಳಿದೆ, ಅವನು ಇದೇ ಹೇಳಿದ.
ಹ್ಞೂ ಹ್ಞೂ
ಅವನು ಮೊದಲೆಲ್ಲ ಹೀಗೆ ಕೊಟ್ಬಿಡ್ತಾಯಿದ್ರು, ಇವಾಗೆಲ್ಲ ಅವ್ನು ಕೊಡ್ತಾರೆ ಅಂದರೆ ಅವರು ಬಂದು ಫುಲ್ ಎನ್ಕ್ವೈರಿ ಮಾಡೇ ಮಾಡ್ತಾರೆ.
ಅವಾಗ ನೀವು ಅನಾಥಾಶ್ರಮದಿಂದ ಕರ್ಕೊಂಬಂದಿದ್ದೀವಿ ಅಂತ ಅಂದ್ಬಿಟ್ಲೇ ಅಥವಾ ಇನ್ನೊಂದರಿಂದ ಮತ್ತು ನನ್ನನ್ನು ಬಿಡ್ತಾರಾ ನಿಮ್ಮನ್ನು ಬಿಡ್ತಾರಾ?
ಅದಕ್ಕೆ ಸುಮ್ಮ ಸುಮ್ಮನೆ ಹೌದು, ಇಬ್ರಿಗೂ ಇದಾಗುತ್ತೆ.
ಮತ್ತು ಗೊತ್ತಿದ್ದು ಕಾಲ್ ಮಾಡಿದಿರ ಅಂದರೆ ತಪ್ಪಲ್ವಾ ಅದು?
ಬಟ್ ಕಮ್ಯುನಿಕೇಷನಲ್ಲಿ ಯಾರಾದರೂ ಇದ್ದಾರಾ ಅಂತ ಸರ್ ಏನಾದರೂ ನಮಗೆ
ಏನು ಕಮ್ಯುನಿಕೇಷನ್ ಏನು ಹೇಳಿ ಹೋಗ್ಲಿ, ನೇರವಾಗಿ ಹೇಳಿ ಏನಂತ.
ಈಚೆ ಕಡೆ ಸರ್, ಈ ಥರ ಇವಾಗ ನಮ್ಮ ರಿಲೇಷನಲ್ಲಿ ಈ ಥರ ಕೊಡಲಿಲ್ಲ ಅಂದರೆ, ಬಟ್ ಈ ಕಡೆ ನಿಮ್ಮ ಕಡೆ ಸೈಡಲ್ಲಿ ಯಾರಾದರೂ ಇದ್ದಾರಾ ಅಂತ.
ಹಾಂ ಬ್ರದರ್, ಅದು ಹೆಂಗೆ ಕೊಡಕ್ಕೆ ಬರುತ್ತೆ ಹೇಳಿ? ಈಗ ನೀವು, ಈಗ ಎಕ್ಸಾಂಪಲ್, ನಾನು ನಿಮ್ಮ ಅತ್ತೆ ಜೀವ ಉಳಿಸ್ಬೇಕು ಅಂತ ಆಸೆ ಅನ್ಕೊಳ್ಳಿ, ನಾನು ಬಂದು ಕೊಡ್ತೀನಿ, ನನ್ನ ರಕ್ತ ಸಂಬಂಧ ಅಲ್ಲ ಬ್ರದರ್ ಅದು.
Okay okay sir, okay.
ಇಲ್ಲಿ ನೀವು ಹೋಗಿ ಕಿಡ್ನಿನ ಅಥವಾ ಲಿವರ್ ಪ್ಲಾಂಟೇಶನ್ಗೆ ಹೋದರೆ ನಿಮ್ಮ ರಕ್ತ ಸಂಬಂಧಗಳೇ ಆಗಿರಬೇಕು, ಅಥವಾ ಇಲ್ಲ ಅಂದರೆ ಯಾವ್ದಾರು ಹಾಸ್ಪಿಟ್ಲಲ್ಲಿ ಡೊನೇಟಿಂಗ್ ಬರೆದಿರ್ತಾರೆ, 6 ಗಂಟೆ ಒಳಗೆ ಯಾರು ಸಾಯ್ತಾರೆ ಅವ್ರದ್ದು ಲಿವರ್ ನೀವು ತೆಗೆದು ಹಾಕ್ಬೋದು, ಕಿಡ್ನಿ ತೆಗೆದು ಹಾಕ್ಬೋದು ಅಷ್ಟೇ ಬಿಟ್ಟರೆ ಅನಧಿಕೃತ ವ್ಯಕ್ತಿ ಕೊಡಕ್ಕೆ.
ಹಾಂ, ಅವರು ಇಲ್ಲ ಸರ್, ಹೋಗಪ್ಪ ಒಂದು ಪರ್ಸನ್ ಡೆತ್ ಆದ ತಕ್ಷಣ 2 ಅವರ್ಸ್ ಅಷ್ಟೇ ಅಂತೆ ಸರ್ ಇರೋದು ನಿಮ್ಮ ವ್ಯಾಲಿಡಿಟಿ, 6 ಅವರ್ಸು ಇಲ್ಲ ಸರ್.
ಹ್ಞೂ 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 ಹ್ಞೂ
ಬಟ್ ಇದು ಲಿವರ್ದು ಇದೆಲ್ಲ ಇದು ಮಾಡ್ತಾರಲ್ಲ ಸರ್, ಇವಾಗ ಬಾಡಿನ ಇವಾಗ ನಾವು ಸತ್ತ ಮೇಲೆ ಇದೆಲ್ಲ ಬಾಡಿ ಎಲ್ಲ ನಾವು ಡೊನೇಟ್ ಮಾಡ್ತಾ ಇದೀವಿ ಅಂತ ಇರ್ತದಲ್ಲ, ಜಸ್ಟ್ ಫಾರ್ ನಾನು ಇನ್ಫಾರ್ಮೇಷನ್ ನಂಗೆ ಗೊತ್ತಿಲ್ಲ, ನಾನು ಕೇಳ್ತಾ ಇದ್ದೀನಿ ನಿಮ್ಮ ಹತ್ರ.
ಹಾಂ ಹಾಂ ಹಾಂ
ಏನಂದರೆ ಇವಾಗ ಕಮ್ಯುನಿಕೇಷನಲ್ಲಿ ನಾನು ಬಿಫೋರ್ ನಾನು ಸಾಯ್ತಾ ಇದ್ದೀನಿ ಅಂದರೆ ನಮ್ಮದು ಬಾಡಿ ಎಲ್ಲ ಡೊನೇಟ್ ಎಲ್ಲ ಬೇರೆ ಇದು ಇದೆಲ್ಲ ಪಾರ್ಟ್ಸ್ಗೆಲ್ಲ ಡೊನೇಟ್ ಮಾಡ್ಕೊಬೋದು ಅಂತ ಇರುತ್ತಲ್ಲ ಸರ್ ಗೌರ್ಮೆಂಟಿಂದ, ಆ ಥರ ಅಥರೈಸೇಷನು.
ಹಾಂ ಹ್ಞೂ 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 ಹೇಳಿ
ಅದು ಯಾವ ಎಲ್ಲಿ ಅವ್ರು ಎಲ್ಲಿ ಅದೆಲ್ಲ ಎಲ್ಲಿ ಸ್ಟೋರ್ ಮಾಡ್ತಾರೆ ಸರ್ ಅವರೆಲ್ಲ?
ಸರ್. ಈಗ ಯಾವುದಾದ್ರೂ ಆಕ್ಸಿಡೆಂಟ್ ಆಗಿರುತ್ತೆ, ಆಕ್ಸಿಡೆಂಟ್ ಆಗಿ ಎಲ್ಲವೂ ಫೇಲರ್ ಆಗಿ ಇನ್ನೇನು ಹೋಗ್ತಾರೆ ಅಂಥ ಕಡೆ ಅದನ್ನು ರಿಜಿಸ್ಟರ್ ಮಾಡಿರ್ತಾರೆ.
ಹೌದು,
ಈಗ ಎಕ್ಸಾಂಪಲ್ ಕಿಡ್ನಿ ಫೌಂಡೇಶನ್ ಅಂತ ಒಂದಿದೆ,
ಓಕೆ ಸರ್.
ಅಂಥ ಕಡೆ ಸ್ಟೋರೇಜ್ ಮಾಡಿರಿ, ಇಮ್ಮಿಡಿಯೇಟ್ಲಿ ಹೋಗ್ಬಿಡ್ತಾವೆ ಸರ್, ಅವು ಇರಲ್ಲ.
Okay okay.
ಹ್ಞೂ ಹ್ಞೂ ಆಲ್ರೆಡಿ
ಅದಲ್ಲ ಸರ್, ಇದು ಇವಾಗ ಬಾಡಿ ಡೊನೇಟ್ ಮಾಡ್ತಾರೆ ಅಂತ ಇರ್ತಲ್ಲ ಸರ್, ಕಿಡ್ನಿ, ಲಿವರ್ ಇದೆಲ್ಲ ಇರುತ್ತಲ್ಲ, ಅದು ಗೌರ್ಮೆಂಟಲ್ಲಿ ರಿಜಿಸ್ಟ್ರೇಷನಲ್ಲಿ ಎಲ್ಲಿ ಅಂತ ಅಂದು ಆ್ಯಕ್ಚುಲಿ.
ಹ್ಞೂ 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 ಅಲ್ಲಲ್ಲ, ಅದು ಇಮ್ಮಿಡಿಯೇಟ್ಲಿ ಈಗ ಅದಕ್ಕಿಂತ ವೇಟಿಂಗ್ ಇದ್ದವ್ರಿಗೆ ಕೊಟ್ಬಿಡ್ತಾರೆ ಅದನ್ನ. ಎಲ್ಲಿ ಸ್ಟೋರೇಜ್ ಇರಲ್ಲ ಅದು.
ಓ, ವೇಟಿಂಗ್ ಲಿಸ್ಟಲ್ಲೇ ಬಂದು ಬಂದಂಗೆ ಕೊಡ್ತಾ ಇದ್ದಾರೆ.
ವೇಟಿಂಗ್ ಲಿಸ್ಟಲ್ಲಿ ಕಾಯ್ತಾ ಇರ್ತಾರೆ.
Okay okay sir, okay.
ಹೌದು, ಅಂಥವ್ರಿಗೆ ಹೋಗ್ಬಿಡುತ್ತದು. ಅದರ್ವೈಸ್ ನಿಮ್ಮಲ್ಲಿ ಏನು ಸರ್ ಅಂಥ ಮಾನವೀಯತೆ ಹುಟ್ಟಿರೋರು ಯಾರು ಒಬ್ಬರು ಇಲ್ವಾ ಸರ್? ಬ್ಲಡ್ ಗ್ರೂಪ್ ಏನಾದ್ರ ಅದೇನಾದ್ರು AB ನೆಗೆಟಿವಾ ಏನು ಸಿಗೋದೇ ಇಲ್ಲ ಸರ್ ಅವ್ರ ಥರದ್ದು ಲಿವರ್ ಪ್ಲಾಂಟೇಷನಿಗೆ ಅಂತ. ಏನು ಒಂದು ನಮ್ಮಲ್ಲಿ ಯಾರಾದರೂ ಮಕ್ಕಳು ಎಷ್ಟೋ ಉದಾಹರಣೆಗಳಿದಾವೆ ಸರ್. ತಾಯಿಗೆ ಮಗಳೇ ಕೊಟ್ಟಿರೋದು ಉದಾಹರಣೆ ಇದ್ದಾವೆ, ಮಗ ಕೊಟ್ಟಿರೋ ಉದಾಹರಣೆ ಇದ್ದಾವೆ, ಅಪ್ಪ ಕೊಟ್ಟಿರೋ ಇದ್ದಾವೆ.
ಅದೇ ಸರ್, ಅದೇ ಡಿಸ್ಕಷನ್ ನಡೀತಾ ಇದೆ ಸರ್ ಇವಾಗ 11 ಗಂಟೆಗೆ ಗೊತ್ತಾಗುತ್ತೆ ಯಾರು ಕೊಡ್ತಾರೆ ಅಂತ.
ಏನು ಡಿಸ್ಕಷನ್ ಸರ್. ಹ್ಞೂ
ನಾನು ಇನ್ ಕೇಸ್ ನಾನು ಸಿಗಲಿಲ್ಲ ಅಂದರೆ ಒಂದು ಸೈಡಲ್ಲಿ ನೋಡ್ತಾ ಇದ್ದೀನಿ ಸರ್, ಅಷ್ಟೇ. ಏನಿಲ್ಲ, ನಿಮ್ಮ ಕಡೆಯಿಂದ ಅಂತ ಅಲ್ಲ, ನಿಮ್ಗೆ ಏನಂದರೆ ಒಂದು ಕಮ್ಯುನಿಕೇಷನ್ ಇರುತ್ತಲ್ಲ ಅಂತ ಕೇಳಿದೆ ಅಷ್ಟೇ ಸರ್.
ಒಳ್ಳೇದಾಗುತ್ತೆ, ದೇವ್ರು ಒಳ್ಳೇದು ಮಾಡಿ. ಇಲ್ಲ ಸರ್, ಆ ಕೆಲಸ ಇಲ್ಲ, ಅವೆಲ್ಲ ನಮಗೆ ಗೊತ್ತಿಲ್ಲ ಸರ್, ಇದೇ ಫಸ್ಟ್ ನಾ ಕೇಳ್ತಿರೋದು. ಓಕೆನಾ?
ಸರಿ ಸರ್, ಏನಾದರೂ ತಪ್ಪಾಗಿದ್ರೆ ಕ್ಷಮಿಸ್ಬಿಡಿ ಸರ್.
Okay okay okay.